ಎಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರ. Sangeetha Ayurveda product Pantvasmaan music therapy product Dharwad. ನಿಮಗೀಗಾಗಲೇ ಎಲ್ಲ ಸುದ್ದಿ ಗೊತ್ತಾಗ್ಯದ. ಕರೋನಾ ಈಗ ಮತ್ತೆ ಎಲ್ಲ ಕಡೆ ಹಬ್ಲಿಕತ್ತದ. ಪಾಂತ್ವಸ್ಮಾನ್ ಪ್ರಾಡಕ್ಟ್ ಒಂದೇ ಹೇಳ್ತದ, ನನ್ನ ಉಪಯೋಗಿಸ್ರಿ, ಪಾಂತ್ವಸ್ಮಾನ್ ಪ್ರಾಡಕ್ಟ್ ನಾನು ತಗೊಳ್ರಿ, ನಿಮಗೆ ಯಾವ್ದು ಇನ್ಫೆಕ್ಷನ್, ಅಲರ್ಜಿ, ಜ್ವರ, ಕೆಮ್ಮು, ನೆಗಡಿ ಬರಲಾರ್ದಂಗೆ ಮಾಡೋ ಜವಾಬ್ದಾರಿ ನಂದು. ಇಷ್ಟು ವಿಶ್ವಾಸದಿಂದ ಧೈರ್ಯದಿಂದ ಹೇಳುವಂಥ ಈ ಪ್ರಾಡಕ್ಟು, ಇದ್ರ ಹೆಸರೇ ಪಾಂತ್ವಸ್ಮಾನ್. ಇಷ್ಟು ಧೈರ್ಯವಾಗಿ ಹೇಳ್ತದ. ಅದಕ್ಕೆ ಇದನ್ನು ಸಂಪೂರ್ಣವಾಗಿ ಎಲ್ಲ ಉಪಯೋಗಿಸ್ರಿ. ಈಗಿನ ಮಕ್ಕಳಿಗೆ ಮೊದಲೇ ಕೊಡಿರಿ, ಯಾಕಂದ್ರೆ ಮಕ್ಕಳಿಗೆ ಭಾಳ ಲಘು ಹಬ್ತದ. ಅರ್ಥ ಮಾಡಿಕೊಡ್ರಿ ಎಲ್ಲರೂ ಪ್ಲೀಸ್. ನನ್ನ ರಿಕ್ವೆಸ್ಟ್ ಅದ ಇದು. ನೀವು ಅಲ್ಲಿ ಇಲ್ಲಿ ಏನೇನೋ ಕೊಟ್ಟು ಹುಡುಗರಿಗೆ ಪಾಪ ಮಕ್ಕಳಿಗೆ ತ್ರಾಸಾಗಬಾರ್ದು. ಅದು ಒಮ್ಮೆ ಇದು ಸ್ಟಾರ್ಟ್ ಆತಂದ್ರೆ, ಕರೋನಾ ಮೈಯೊಳಗೆ ಸೇರ್ಕೋತಂದ್ರೆ ಲೈಫ್ ಟೈಮ್ ಅವರು ಅನುಭವಿಸ್ಬೇಕಾಗ್ತದೆ. ಯಾವುದೇ ಅಲರ್ಜಿ ಆಗಲಿ, ಯಾವುದೇ ಇನ್ಫೆಕ್ಷನ್ ಆಗಲಿ, ಒಮ್ಮೆ ದೇಹದೊಳಗೆ ಹೋತಂದ್ರೆ ಆ ಮನುಷ್ಯ ಲೈಫ್ ಟೈಮ್, ಆ ಮಕ್ಕಳು ಲೈಫ್ ಟೈಮ್ ಒದ್ದಾಡ್ತಾವೆ. ಅದಕ್ಕೆ ನಾವು ಹೇಳ್ತೀನಿ ಒಂದೇ ಮಾತು, ಪಾಂತ್ವಸ್ಮಾನ್ ಹೇಳೋದೇನೆಂದರೆ, ಪ್ರಾಡಕ್ಟ್ ಹೇಳೋದೇನೆಂದರೆ, ನಿರಂತರ ಪ್ರತಿ ದಿವಸ ಪಾಂತ್ವಸ್ಮಾನ್ ಪ್ರಾಡಕ್ಟ್ ಉಪಯೋಗಿಸ್ರಿ. ಪಾಂತ್ವಸ್ಮಾನ್ ಪ್ರಾಡಕ್ಟ್ ಉಪಯೋಗಿಸ್ರಿ, ಆರಾಮಿರ್ರಿ, ಯಾವ ಕಾಯಿಲೆ ಇಲ್ಲದೆ ಇರ್ರಿ ಅಂತ ಹೇಳ್ತದೆ. ಸಂಪರ್ಕಿಸ್ರಿ 6361370643. ನಮಸ್ಕಾರ.